Powerful people make places powerful.
ಸ್ನೇಹಿತರೆ ನಮಸ್ಕಾರ. Aurangazeb ಈ ಹೆಸರಿಲ್ಲದೆ ಭಾರತದ ಇತಿಹಾಸ ಪರಿಪೂರ್ಣವಾಗುವುದಿಲ್ಲ. ಈತನ ನಡೆ ನುಡಿ ವೇಷಭೂಷಣಗಳ ಕುರಿತಾಗಿ ನಮ್ಮ ಇತಿಹಾಸದಲ್ಲಿ ಬಲು ಸೊಗಸಾಗಿ ವರ್ಣನೆ ಸಿಗುತ್ತೆ. ಆದರೆ ದೇಶಕ್ಕಾಗಿ ಬಡಿದ, ಧರ್ಮಕ್ಕಾಗಿ ಸೆಣಸಾಡಿ ವೀರ ಮರಣವನ್ನಪ್ಪಿದ ಅದೆಷ್ಟೋ ಮಹಾರಾಜರ ಹೆಸರು ಹೇಳ ಹೆಸರಿಲ್ಲದಂತೆ ಮಣ್ಣಲ್ಲಿ ಮಣ್ಣಾಗಿ ಬಿಟ್ಟಿರೋದು ನಮ್ಮೆಲ್ಲರ ದೌರ್ಭಾಗ್ಯ ಹಾಗೂ ದೌರ್ಬಲ್ಯವೇ ಹೌದು. ಇಡೀ ಭಾರತದಲ್ಲಿ ಇಂದು ಧರ್ಮ ಧರ್ಮಗಳ ನಡುವೆ ಕಿತ್ತಾಟ, ತಿಕ್ಕಾಟ, ಒಳಬೇಗುದಿ, ಕ್ರೂರತನ ಇವೆಲ್ಲವೂ ಹುಟ್ಟುವುದಕ್ಕೆ ಕಾರಣ ಇದೇ Aurangazeb ಅನ್ನುವುದಕ್ಕೆ ಇತಿಹಾಸ ಹೇಳೋದು ಮರೆತಿಲ್ಲ. ಅದೆಷ್ಟು ವರ್ಣಿಸಿದರೂ ಕೆಲವೊಂದು ಗುಣಗಳು ಕರಾಳತೆಯನ್ನ ಸಾರಿ ಹೇಳ್ತಾವೆ. ಮರಾಠ ಅರಸರನ್ನ ಕೆಣಕಿ ತನ್ನ ಅಮೂಲ್ಯವಾದ 27 ವರ್ಷಗಳು ಸರಿಯಾಗಿ ಕಣ್ತುಂಬ ನಿದ್ದೆಯಿಲ್ಲದೆ ಕಳೆದ ಔರಂಗಜೇಬನ ಬಗ್ಗೆ ಇತಿಹಾಸ ಎಷ್ಟು ವರ್ಣಿಸಿದೆ ಅಂದ್ರೆ, ಆತನೊಬ್ಬ ಅಮಾಯಕ, ದೇಶ ಕಂಡ ಅಪ್ರತಿಮ ಮಹಾರಾಜ. ಹೀಗೆ ತಲೆ ಬುಡವಿಲ್ಲದ ತಲೆ ತಿರುಕರು ಇತಿಹಾಸ ಬರೆದು ಭಾರತವನ್ನ ಅನ್ಯ ರಾಷ್ಟ್ರಗಳ ಎದುರು ಬೆತ್ತಲೆ ಮಾಡಿದರು. ಹೀಗೆ ತನ್ನ ಬದುಕಿನುದ್ದಕ್ಕೂ ಸರಳವಾಗಿ ಬದುಕಿದರೂ ವಿಕೃತ ಸುಖವನ್ನು ಅನುಭವಿಸುತ್ತಿದ್ದ ಔರಂಗಜೇಬನ ಸಾವು ನಿಜಕ್ಕೂ ಹೀನಾಯವೇ ಅನ್ನೋದು ಸ್ವತಃ ಆತನಿಗೂ ತಿಳಿದಿದ್ದ ವಿಚಾರ. ಹಾಗಾಗಿ ತನ್ನ ಮಕ್ಕಳಿಂದಲೇ ದೂರವಿದ್ದು ಪ್ರಾಣ ಬಿಟ್ಟ ನತದೃಷ್ಟ ಅಂತಲೇ ಹೇಳಬಹುದು. ಹಾಗಾದರೆ ಬನ್ನಿ ಔರಂಗಜೇಬನ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನು ತಿಳಿಯೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಮೊಘಲ್ ಸಾಮ್ರಾಜ್ಯ ಕಂಡ ಅತ್ಯಂತ ನಿರ್ದಯಿ ರಾಜರುಗಳ ಪೈಕಿ ಔರಂಗಜೇಬನು ಕೂಡ ಒಬ್ಬನೆಂದು ಇತಿಹಾಸದಲ್ಲಿ ಕಾಣಸಿಗುತ್ತೆ. ಇಂತಹ ಮತಾಂಧನೊಬ್ಬ ಶಹಜಾನ್ ಹಾಗೂ ಮುಮ್ತಾಜ್ಳ ಮೂರನೇ ಮಗನಾಗಿ ಗುಜರಾತ್ನ ಲೋಹದ್ನಲ್ಲಿ ಜನನವಾಗ್ತಾನೆ. ರಾಜವಂಶಸ್ಥನಾಗಿದ್ದರಿಂದ ಉತ್ತಮ ವಿದ್ಯಾಭ್ಯಾಸವನ್ನು ಪಡೆದಿದ್ದ. ಇದಲ್ಲದೆ Aurangazeb ಒಬ್ಬ ಕಟ್ಟ ಮುಸಲ್ಮಾನನಾಗಿದ್ದು ಹಿಂದೂ ಧರ್ಮ ವಿರೋಧಿಯಾಗಿದ್ದ. ಅಕ್ಬರ್ನ ಕಾಲದಲ್ಲಿದ್ದ ಜಾತ್ಯತೀತ ತತ್ವಗಳನ್ನು ಬದಿಗೆ ತಳ್ಳಿದ್ದ. ಈತನ ಆಡಳಿತದಲ್ಲಿ ಧರ್ಮ ಅಸಹಿಷ್ಣುತೆಯು ತಾಂಡವವಾಡ್ತಿತ್ತು. 1657ರಲ್ಲಿ ಈತನ ತಂದೆ ಶಹಜಾನ್ ಅನಾರೋಗ್ಯ ಕಾರಣದಿಂದ ಹಾಸಿಗೆ ಹಿಡಿದ. ಶಹಜಾನ್ನಿಗೆ ತನ್ನ ಹಿರಿಯ ಮಗ ದಾರಾಸಿಕೋ ಸಾಮ್ರಾಜ್ಯದ ಚಕ್ರವರ್ತಿಯಾಗಬೇಕು ಅನ್ನೋ ಆಸೆ ಇತ್ತು. ಆದರೆ Aurangazeb ತನ್ನ ಕಿರಿತಮ್ಮ ಮುರಾದ್ ಜೊತೆ ಸೇರಿ ದಾರಾಸಿಕೋವನ್ನು ಸೋಲಿಸಿ ತನ್ನ ತಂದೆ ಶಹಜಾನ್ನನ್ನ ಅಮರಣಾಂತಿಕವಾಗಿ ಬಂದಿಯಲ್ಲಿಟ್ಟ. ಸೋತು ಪಲಾಯನ ಮಾಡಿದ್ದ ದಾರಾಸಿಕೋನನ್ನ ಕೂಡ ಸೆರೆ ಹಿಡಿದು Aurangazeb ಧರ್ಮಭ್ರಷ್ಟದ ಆರೋಪದಡಿ ಆತನಿಗೆ ಮರಣದಂಡನೆಯನ್ನ ನೀಡಿ ಅವನ ಕಥೆಯನ್ನ ಮುಗಿಸಿಬಿಟ್ಟ. ಔರಂಗಜೇಬನ ಸಹೋದರರೆಲ್ಲರೂ ನಿರ್ನಾಮವಾದ ಮೇಲೆ ಆತನಿಗೆ ನಿರಾತಂಕವಾಯಿತು. 1659ರಲ್ಲಿ Aurangazeb ಅಲಂಗೀರ್ ಅಂದರೆ ವಿಶ್ವವಿಜೇತ ಅನ್ನೋ ಬಿರುದನ್ನು ಪಡೆದುಕೊಂಡು ಸಿಂಹಾಸನವನ್ನೇರಿ ದೀರ್ಘಕಾಲದವರೆಗೂ ಆಳ್ವಿಕೆ ನಡೆಸಿದ. ಹೀಗೆ ಉತ್ತರದಿಂದ ದಕ್ಷಿಣದವರೆಗೂ ಎಲ್ಲವನ್ನ ವಶಪಡಿಸಿಕೊಂಡ. ಆದರೆ ಇವನಿಗೆ ದಕ್ಕನ್ ಪ್ರದೇಶ ತೊಂದರೆ ಕೊಡುತ್ತಲೇ ಇತ್ತು. ಅದು ಮರಾಠರ ಸಾಮ್ರಾಜ್ಯ. ಮರಾಠರನ್ನ ಅಡಗಿಸುವುದು ಸಾಧ್ಯವಾಗಲಿಲ್ಲ. 1689ರಲ್ಲಿ ಶಿವಾಜಿಯ ಮಗ ಸಂಭಾಜಿಯನ್ನ ವಿಕೃತವಾಗಿ ಕೊಂದ. ಶಿವಾಜಿಯ ಕಿರಿಮಗ ಸಾಹುನನ್ನ ಕೂಡ ಬಂಧನದಲ್ಲಿ ಇಟ್ಟ. ಅನೇಕ ದಕ್ಷಿಣ ರಾಜಮನೆತನಗಳು ಇವನ ಸಾಮಂತರಾದ್ರು. ಇಲ್ಲಿಂದಲೇ ಇವನ ಅವನತಿಯ ಕಾಲ ಶುರುವಾಯಿತು. ಔರಂಗಜೇಬನಿಗೆ ನೆಮ್ಮದಿ ಕೂಡ ದೊರಕಲಿಲ್ಲ.
ಸಂಭಾಜಿಯ ತಮ್ಮ ರಾಜಾರಾಮನ ಹೆಂಡತಿ ತಾರಾಬಾಯಿಯು ಮೊಘಲರ ವಿರುದ್ಧ ದಂಗೆದ್ದು ಮರಾಠರ ಹಲವು ಪ್ರದೇಶಗಳನ್ನು ವಶಪಡಿಸಿಕೊಂಡ್ಳು. ದಕ್ಷಿಣದ ಚಿಕ್ಕ ಚಿಕ್ಕ ರಾಜಮನೆತನಗಳು ಮೊಘಲರ ವಿರುದ್ಧ ಒಂದಾದವು. ಈ ಘಟನೆಗಳು ಮೊಘಲ್ ಸಾಮ್ರಾಜ್ಯವನ್ನು ವಿನಾಶದ ಹಾದಿಯಲ್ಲಿ ಕೊಂಡೊಯ್ದವು. ತನ್ನ ಸುನ್ನಿ ಮುಸಲ್ಮಾನ ಅವಿವೇಕತನ, ಮತಾಂಧ ಬುದ್ಧಿ, ಇಡೀ ಚಕ್ರಾಧಿಪತ್ಯವನ್ನ ಇಸ್ಲಾಂ ಸಾಮ್ರಾಜ್ಯವಾಗಿ ಪರಿವರ್ತಿಸಲು ಯತ್ನಿಸಿದ ಈತನ ಬುದ್ಧಿ ನಿಜಕ್ಕೂ ಮಹಾ ದುರಂತದೆಡೆಗೆ ಕೊಂಡೊಯ್ತು. ಅಕ್ಬರ್ ರದ್ದು ಮಾಡಿದ್ದ ಜೆಸಿಯಾ ಕಂದಾಯವನ್ನ ಈತ ಮತ್ತೆ ಹಿಂದೂಗಳ ಮೇಲೇರಿದ. ಅನೇಕ ಹಳೆಯ ಹಿಂದೂ ದೇವಾಲಯಗಳನ್ನು ನಾಶಗೊಳಿಸಿದ. ಮುಸಲ್ಮಾನರು ಇವನನ್ನ ಪೀರ್ ಅಂದರೆ ಸಂತನೆಂದು ತಿಳಿದಿದ್ದರಂತೆ. ಆದರೆ ಹಿಂದೂಗಳು ಇವನನ್ನ ರಾಕ್ಷಸ ಎಂದೇ ಭಾವಿಸಿದ್ರು. ಈತ ಸಂಕುಚಿತ ಮನಸ್ಕನಾಗಿ ಸ್ವಂತ ಮಕ್ಕಳನ್ನು ಕೂಡ ನಂಬಲಿಲ್ಲ. ಆದ್ದರಿಂದಲೇ ಇವನ ಮಕ್ಕಳು ಔರಂಗಜೇಬನ ಮೇಲೆ ದಂಗೆದ್ದು ರಾಜ್ಯವನ್ನ ಚೂರು ಚೂರಾಗಿ ಮಾಡಿದ್ರು. ಹೀಗೆ ತನ್ನ ವಯಸ್ಸಿನಲ್ಲಿ ವಿಕೃತಿ ಮೆರೆದ ಔರಂಗಜೇಬನು ಮಾರ್ಚ್ 3, 1707ರಂದು ಅಹಮದಾಬಾದ್ನಲ್ಲಿ ನಿಧನ ಹೊಂದಿದಾಗ 88 ವರ್ಷ ವಯಸ್ಸಾಗಿತ್ತಂತೆ. ಮಾರಕ ಕಾಯಿಲೆಗಳಿಂದ ಬಳಲುತ್ತಿದ್ದ Aurangazeb ಅಸುನೀಗಿದ್ದ. ಔರಂಗಜೇಬನ ದೇಹವನ್ನು ಗುಲ್ಬಾದ್ನಲ್ಲಿ ಸಮಾಧಿ ಮಾಡಲಾಯಿತು. ಸಾಲದಕ್ಕೆ ಕೆಲವೊಂದು ಮೂಲಗಳಲ್ಲಿ ಅವನ ಮಗನೇ ವಿಷ ಉಣಿಸಿದನೆಂದು ಉಲ್ಲೇಖ ಸಿಗುತ್ತೆ. ಔರಂಗಜೇಬನ ಕಾಲಮಾನದಲ್ಲೇ ಐರೋಪ್ಯ ಶಕ್ತಿಗಳು ಭಾರತದ ಮೇಲೆ ಕಣ್ಣು ಹಾಕಿದ್ವು. ಹಿಂದೂ ಮುಸ್ಲಿಂ, ಶಿಯಾ ಸುನ್ನಿ ಮುಂತಾದ ಬಗೆ ಬಗೆಯ ಒಡಕುಗಳನ್ನು ಹಚ್ಚಿಸಿ ಭಾರತವನ್ನು ಪಾಶ್ಚಾತ್ಯರ ಕೈಯಲ್ಲಿ ಇಡಲು ಔರಂಗಜೇಬನು ಪ್ರತ್ಯಕ್ಷವಾಗಿ ಕಾರಣನಾದ ಎಂಬುದು ಯಾರು ಮುಚ್ಚಿಡಲಾರದ ಸತ್ಯ ಸಂಗತಿ. ಅಂತೂ ಧರ್ಮದ ವಿರುದ್ಧ ನಡೆದವರ ಅಂತ್ಯ ಶೋಚನೀಯ ಅನ್ನುವುದಕ್ಕೆ ಔರಂಗಜೇಬನ ಬದುಕೇ ನಿದರ್ಶನ. ಈತನ ಬಗ್ಗೆ ನಿಮಗೇನು ಅನಿಸಿತು ಕಮೆಂಟ್ ಮಾಡಿ. ಧನ್ಯವಾದಗಳು.